ಇನ್ನು ಟಿ ದಾಸರಹಳ್ಳಿಯ ಮಹೇಶ್ವರಿ ನಗರದಲ್ಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಆಗಿದೆ. ತಗ್ಗು ಪ್ರದೇಶದ ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಗೃಹೋಪಯೋಗಿ ವಸ್ತುಗಳು ಸಂಪೂರ್ಣವಾಗಿ ಹಾನಿಯಾಗಿದ್ದಾವೆ. ದಿನಸಿ, ಬಟ್ಟೆ, ಬೀರು, ಸೋಫಾಗಳಿಗೂ ಹಾನಿಯಾಗಿದೆ. ಮನೆಗಳಲ್ಲಿನ ನೀರು ಹೊರ ಹಾಕೋದಕ್ಕೆ ಪರದಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಮಳೆ ನೀರನ್ನ ಹೊರ ಹಾಕ್ಬಿಟ್ರೆ ಮುಗ್ದೋಯ್ತು ಅಂತಲ್ಲ, ಅಷ್ಟು ಪ್ರಮಾಣದಲ್ಲಿ ನೀರು ನಿಂತಿದೆ ಅಂತಂದ್ರೆ ಮನೆಯೊಳಗಿರುವಂತಹ ಹಲವಾರು ವಸ್ತುಗಳು, ಗೃಹೋಪಯೋಗಿ ವಸ್ತುಗಳೇನಿದ್ದಾವೆ ಇವೆಲ್ಲವೂ ಕೂಡ ಹಾಳಾಗಿರ್ತವೆ. ಅದು ಹಾಸಿಗೆ ಇರ್ಬೋದು, ಸೋಫಾ ಇರ್ಬೋದು, ಅಥವಾ ದಿನಸಿ ಇರ್ಬೋದು, ಅದೆಲ್ಲವೂ ಕೂಡ ನೀರು ನಿಂತ್ಕೊಂಡಿದೆ ಅಂತಂದ್ರೆ ಅದೆಲ್ಲವೂ ಕೂಡ ಹಾಳಾಗೋಗಿರುತ್ತೆ. ಅಂದ್ರೆ ಆ ಆ ಕುಟುಂಬ ಏನಿದೆ ಇಟ್ಕೊಂಡಿರುವಂಥ ವಸ್ತುಗಳು, ಅಗತ್ಯ ವಸ್ತುಗಳೇನಿರ್ತವೆ ಅದೆಲ್ಲವೂ ಕೂಡ ನಾಶವಾಗಿರುತ್ತೆ. ಸಾವಿರಾರು ರೂಪಾಯಿ ಲಾಸ್ ಆಗಿರುತ್ತೆ. ಅದರಲ್ಲೂ ಕೂಡ ಮಧ್ಯಮ ವರ್ಗ ಇರ್ಬೋದು ಅಥವಾ ಕೆಳವರ್ಗದವ್ರು ಏನಾದರೂ ಇದ್ರು ಅಂತಂದ್ರೆ ಅವರಿಗೆ ತುಂಬ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೀಳುತ್ತೆ ಈ ಒಂದು ಮಳೆಯಿಂದಾಗಿ. ಅಗತ್ಯ ವಸ್ತುಗಳೆಲ್ಲವೂ ಕೂಡ ನೀರು ಪಾಲಾಗಿರುವಂಥದ್ದು. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಟಿ ದಾಸರಹಳ್ಳಿಯಲ್ಲಿ ಯಾವ ರೀತಿಯಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಇನ್ನು ಯಲಹಂಕದ ಅಟ್ಟೂರು, ಶ್ರೀದೇವಿ ಬಡಾವಣೆ, ಶೆಟ್ಟಿಹಳ್ಳಿಯ ಶ್ರೀದೇವಿ ಬಡಾವಣೆ ಎಲ್ಲ ಭಾಗದಲ್ಲೂ ಕೂಡ ಮಳೆ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಮಳೆಯಿಂದ ಆಗಿರುವಂಥ ಅವಾಂತರ ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಬೆಂಗಳೂರಿನಲ್ಲಿ ನಿರಂತರವಾಗಿ ಸುರಿದಂಥ ಮರ ಮಳೆಯಿಂದಾಗಿ ಇದೆಲ್ಲ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಈಗೇನೋ ಅಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲ ಮನೆಗಳಲ್ಲೂ ಕೂಡ ಅಲ್ಲಿ ಕುಟುಂಬಸ್ಥರು ಪಾಪ ನಿಂತ್ಕೊಂಡು ಮನೆಯೊಳಗಿರುವಂಥ ನೀರನ್ನ ಹೊರ ಹಾಕ್ತಾ ಇದ್ದಾರೆ. ಅಕಸ್ಮಾತ್ ಏನಾದರೂ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಅಂತಂದ್ರೆ. ಇನ್ನು ಬೆಂಗಳೂರಿನಲ್ಲಿ ಸಂಜೆಯಿಂದ ಅಬ್ಬರಿಸ್ತಾ ಇರುವ ವರುಣ, ಭಾರೀ ಮಳೆಗೆ ರಾಜಾಜಿನಗರ ಅಲ್ಲೋಲ ಕಲ್ಲೋಲವಾಗಿದೆ. ಮಂಜುನಾಥ ನಗರದ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದಾವೆ. ರಸ್ತೆಯಲ್ಲಿ ನಿಲ್ಲಿಸಿದ್ದ ಹತ್ತಾರು ಬೈಕ್ಗಳು ಮುಳುಗಡೆಯಾಗಿದ್ದಾವೆ. ಚರಂಡಿಗಳಲ್ಲಿ ಹೂಳು ತುಂಬಿ ಇಡೀ ಏರಿಯಾ ಜಲಾವೃತವಾಗಿದೆ. ರಾಜಾಜಿನಗರ ಕೂಡ ಜಲಾವೃತವಾಗಿದೆ. ರಸ್ತೆ ಬದಿ ಅಂಗಡಿಗಳಿಗೂ ಕೂಡ ನೀರು ನುಗ್ಗಿದೆ. ಬೆಂಗಳೂರಿನಲ್ಲಿ ಸಂಜೆಯಿಂದ ಅಬ್ಬರಿಸ್ತಾ ಇರುವ ವರುಣ. ಇದು ರಾಜಾಜಿನಗರದ ದೃಶ್ಯಾವಳಿ ನೋಡ್ತಾ ಇದ್ದೀವಿ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾ, ಹಳೆ ಏರಿಯಾ. ಅಂದ್ರೆ ಆಲ್ಮೋಸ್ಟ್ ಈ ಭಾಗದಲ್ಲಿ ರಾಜಕಾಲುವೆಗಳು ಮುಚ್ಚಿರುವಂಥದ್ದು ತೀರಾ ಕಡಿಮೆ. ಆದರೂ ಕೂಡ ಇಲ್ಲೂ ಆ ಯಾವ ರೀತಿಯಾಗಿ ಮಳೆ ನೀರಿನಿಂದಾಗಿ ಮಳೆಯಿಂದಾಗಿ ಎಷ್ಟೆಲ್ಲ ಅವಾಂತರ ಆಗಿದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ರಸ್ತೆ ಬದಿ ನಿಲ್ಲಿಸಿರುವಂತಹ ಬೈಕ್ಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದಾವೆ. ರಸ್ತೆ ತುಂಬೆಲ್ಲ ನೀರು ನಿಂತಿದೆ. ಮೊಣಕಾಲುವರೆಗೂ ಕೂಡ ನೀರು ನಿಂತಿರುವಂಥದ್ದನ್ನ ಅಲ್ಲಿ ಗಮನಿಸಬಹುದಾಗುತ್ತೆ. ಜೊತೆಗೆ ಹಲವಾರು ಕಡೆ ವಾಹನಗಳು ಕೆಟ್ಟು ನಿಂತಂತ ದೃಶ್ಯಾವಳಿಗಳು ಕೂಡ ಅಲ್ಲಲ್ಲಿ ಕಂಡು ಬರ್ತಾ ಇರುವಂಥದ್ದು.
ಇನ್ನು ಬೆಂಗಳೂರಿನಲ್ಲಿ ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಆಗ್ತಾ ಇದೆ. ಬಸವೇಶ್ವರ ನಗರ ಏಟ್ ಬಿ ಮುಖ್ಯ ರಸ್ತೆ ಇದು ಕೂಡ ಜಲಾವೃತವಾಗಿದೆ. ಕೆರೆಯಂತಾದ ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡ್ತಾ ಇದ್ದಾರೆ. ಭಾರಿ ಮಳೆಗೆ ಪ್ಲೈವುಡ್ ಗ್ಲಾಸ್ ಅಂಗಡಿ ಜಲಾವೃತವಾಗಿದೆ. ಬೆಂಗಳೂರಿನಲ್ಲಿ ಭಾರಿ ಮಳೆಯಿಂದಾಗಿ ಸಾಕಷ್ಟು ಕಡೆ ಅವಾಂತರಗಳಾಗಿರುವಂಥದ್ದು ನಾವು ತೋರಿಸ್ತಾ ಇದೀವಿ. ಯಾವ್ಯಾವ ಭಾಗದಲ್ಲಿ ಎಷ್ಟು ಮಳೆಯಾಗಿದೆ, ಅದರಿಂದ ಏನೆಲ್ಲ ಅನಾಹುತಗಳಾಗಿದೆ, ಅವಾಂತರ ಆಗಿದೆ ಅಂತ. ಅದೇ ರೀತಿಯಾಗಿ ಬೆಂಗಳೂರಿನ ಬಸವೇಶ್ವರ ನಗರದ ಏಟ್ ಬಿ ಮುಖ್ಯ ರಸ್ತೆ ಇಲ್ಲೂ ಕೂಡ ರಸ್ತೆಗಳು ಜಲಾವೃತವಾಗಿದೆ. ಇದ್ರ ಜೊತೆಗೆ ಅಂಗಡಿಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಕೆರೆಯಂತಾದ ರಸ್ತೆಯಲ್ಲೇ ಸಾರ್ವಜನಿಕರು ಓಡಾಡ್ತಾ ಇದ್ದಾರೆ. ಭಾರಿ ಮಳೆಗೆ ಪ್ಲೈವುಡ್ ಗ್ಲಾಸ್ ಅಂಗಡಿ ಜಲಾವೃತವಾಗಿದೆ. ಮತ್ತೊಂದು ಕಡೆ ಪಾಲಿಕೆ ನಿರ್ಲಕ್ಷ್ಯದ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆಗಳಂತೂ ಕೆರೆಯಂತಾಗಿರುವಂಥದ್ದು. ವಾಹನ ಸವಾರರು ಪರದಾಡ್ಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ. ರಾಜಾಜಿನಗರ ಅಂತೂ ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ. ಬಸವೇಶ್ವರ ನಗರದಲ್ಲೂ ಕೂಡ ರಸ್ತೆಯಲ್ಲಿ ನೀರು ನಿಂತಿರುವಂಥದ್ದು ಗಮನಿಸ್ತಾ ಇದ್ದೀವಲ್ಲ, ಯಾವ ರೀತಿಯಾಗಿ ವಾಹನಗಳನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನೀರು ನಿಂತಿದೆ ಅಂತಂದ್ರೆ ಸ್ವಲ್ಪ ವಾಹನಗಳು ನೀರಿನಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಇಂಜಿನ್ ಆಫ್ ಆಯ್ತು ಅಂತಂದ್ರೆ ವಾಹನಗಳೇ ಕೆಟ್ಟು ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅದೇ ರೀತಿಯಾಗಿ ಸಾಕಷ್ಟು ಕಡೆ ಕೂಡ ಆಗಿರುವಂಥದ್ದು. ವಾಹನಗಳನ್ನ ತಳ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ಅಲ್ಲಿ ಗಮನಿಸಬಹುದಾಗತ್ತೆ. ಯಾವ ಪ್ರಮಾಣದಲ್ಲಿ ನೀರು ನಿಂತಿದೆ, ಇದರಿಂದಾಗಿ ವಾಹನ ಸವಾರರು ಎಷ್ಟು ಪರದಾಡ್ತಾ ಇದ್ದಾರೆ ಅನ್ನೋ ದೃಶ್ಯಾವಳಿಗಳನ್ನ ಇಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಮಳೆಯಿಂದ ಆದಂತ ಅವಾಂತರಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿನಾಯಕ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ ಬನ್ನಿ.
ಬೆಂಗಳೂರಿನಲ್ಲಿ ಸಾಯಂಕಾಲ ಆಗ್ತಿದ್ದಂಗೆ ಸಾಕಷ್ಟು ಮಳೆ ಅಬ್ಬರಿಸ್ತಾ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಕಳೆದ ಅರ್ಧ ಗಂಟೆಗೂ ಅಧಿಕ ಕಾಲ ಸುರಿದ ಮಳೆಯಿಂದಾಗಿ ಮಳೆಯಿಂದಾಗಿ ಅವಾಂತರನೇ ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಈಗ ಇರ್ತಕ್ಕಂಥದ್ದು ಬಸವೇಶ್ವರ ನಗರದ ಏಟ್ತ್ ಮೇನ್ ಬಿ ರೋಡಲ್ಲಿ ಇದ್ದೀವಿ. ನಾವು ನೋಡಬಹುದು ಸಾಕಷ್ಟು ಏನೋ ರಸ್ತೆ ಮೇಲೆ ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಪ್ರತಿ ಬಾರಿ ಕೂಡ ಮಳೆ ಬಂದ್ರೆ ಇಲ್ಲಿ ನೀರು ನಿಂತ್ಕೊಂಡು ಸಾಕಷ್ಟು ತೊಂದರೆ ಆಗುತ್ತೆ. ಅದಲ್ಲದೆ ಪಾಲಿಕೆಯಿಂದ ನೀರನ್ನ ಹೋಗ್ಲಿಕ್ಕೆ ಮಳೆಗಾಲ ಸಂದರ್ಭದಲ್ಲಿ ಚರಂಡಿಗೆ ನೀರು ಹೋಗ್ಲಿಕ್ಕೂ ವ್ಯವಸ್ಥೆ ಮಾಡಬೇಕಾಗಿತ್ತು, ಅದನ್ನ ವ್ಯವಸ್ಥೆ ಮಾಡಿಲ್ಲ. ಹೀಗಾಗಿ ಇಲ್ಲಿ ಇರ್ತಕ್ಕಂಥ ಸ್ಥಳೀಯರು ನಾವು ನೋಡ್ತಾ ಇರ್ಬೋದು, ದೃಶ್ಯದಲ್ಲೂ ಕಾಣಿಸುತ್ತೆ, ನೀರನ್ನ ಒಳಗಡೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಸಾಕಷ್ಟು ವಾಹನಗಳು ಕೂಡ ಇಲ್ಲಿ ಓಡಾಡ್ತವೆ. ಸಾರ್ವಜನಿಕರು ಮನೆಗಳ ಕಡೆಗೆ ಹೋಗೋರ್ಗು ಓಡಾಡೋರ್ಗು ಸಾಕಷ್ಟು ತೊಂದರೆ ಆಗುತ್ತೆ. ಮೊಳಕಾಲುದ್ದಕ್ಕೂ ಅಧಿಕವಾಗಿ ನೀರು ನಿಂತಿರ್ತಕ್ಕಂಥದ್ದು. ಕೆಲವೊಬ್ರು ವಾಹನಗಳು ಕೂಡ ಕೆಟ್ಟು ತಳ್ಕೊಂಡು ಹೋಗ್ತಕ್ಕಂತಹ ದೃಶ್ಯಗಳು ಕೂಡ ಇಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಏನು ಪಾಲಿಕೆ ಇಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಇದರಿಂದಾಗಿ ಸಾಕಷ್ಟು ತೊಂದರೆ ಆಗ್ತಿದೆ. ಮತ್ತೊಂದು ಕಡೆ ಕರೆಂಟ್ ಕೂಡ ಹೋಗಿರ್ತಕ್ಕಂಥದ್ದು. ಕರೆಂಟ್ ಹೋಗಿರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಿದೆ. ಅದಲ್ಲದೆ ಪಕ್ಕದಲ್ಲೇ ನೋ ನೋಡಬಹುದು ಪ್ಲೈವುಡ್ ಹಾಗೂ ಗ್ಲಾಸ್ ಅಂಗಡಿ ಇದೆ. ಗ್ಲಾಸ್ ಅಂಗಡಿ ಕೂಡ ಆ ನೀರು ಒಳಗಡೆ ಹೋಗಿರ್ತಕ್ಕಂಥದ್ದು. ಈಗ ನೀರ ತೆಗಿತಾ ಇರ್ತಕ್ಕಂತಹ ದೃಶ್ಯಗಳನ್ನು ಕೂಡ ನಾವು ನೋಡಬಹುದು. ಯಾಕಂದ್ರೆ ಮಳೆ ಬಂದ್ರೆ ಇಲ್ಲಿ ಪ್ರತಿ ಬಾರಿ ಕೂಡ ಇದೇ ಒಂದು ಸಮಸ್ಯೆ ಆಗುತ್ತೆ. ಹೀಗಾಗಿ ಪಾಲಿಕೆ ಎಚ್ಚೆತ್ಕೊಂಡು ಇಲ್ಲಿ ನೀರನ್ನ ತೆಗಿತಕ್ಕಂಥ ಕೆಲಸ ಮಾಡಬೇಕು. ಆದ್ರೆ ಇನ್ನೊಂದು ಕಡೆ ಸರ್ಕಾರ ಹೇಳುತ್ತೆ ಬ್ರ್ಯಾಂಡ್ bengaluru ಮಾಡ್ತೀವಿ ಅಂತ. ಇದು ಇದೇನಾ ಬ್ರ್ಯಾಂಡ್ bengaluru ಎನ್ನುವಂತಾಗಿದೆ. ಯಾಕಂದ್ರೆ ಕಳೆದ ತಿಂಗಳಲ್ಲಿ ಮಳೆ ಇರಲಿಲ್ಲ, ಈಗ ಈ ತಿಂಗಳಲ್ಲಿ ಬಂದ ದೊಡ್ಡ ಮಳೆ ಇದು, ಇದೇ ಫಸ್ಟ್ ಮಳೆ. ಈ ಬಂದ ಮಳೆಗೆನೆ ಇಷ್ಟೊಂದು ನೀರು ನಿಂತಿದೆ. ಇನ್ನೂ ಕೂಡ ಮಳೆ ಬರಲಿದೆ ಅಂತ ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆ ನೀಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಇದೇ ರೀತಿ ಮಳೆ ಬಂದ್ರೆ ಸಾಕಷ್ಟು ಜನರಿಗೆ ತೊಂದರೆ ಆಗುತ್ತೆ. ಹೀಗಾಗಿ ಪಾಲಿಕೆ ಎಚ್ಚೆತ್ಕೊಳ್ಬೇಕು. ಆದ್ರೆ ಪಾಲಿಕೆ ಎಚ್ಚೆತ್ಕೊಂಡು ಕೆಲಸ ಮಾಡ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ಪರದಾಡಬೇಕಾದಂತ ಪರಿಸ್ಥಿತಿ ಇದೆ. ಇನ್ನಾದ್ರೂ ಪಾಲಿಕೆ ಎಚ್ಚೆತ್ತುಕೊಳ್ಳೋ ಮೂಲಕ ಈ ರಸ್ತೆಯಲ್ಲಿ ಏನೋ ನೀರು ತುಂಬಿಕೊಳ್ಳುತ್ತೆ, ಆ ನೀರು ತುಂಬಿಕೊಳ್ಳೋದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೊಳ್ಳುತ್ತಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಘು ಜೊತೆ ವಿನಾಯಕ್ ಗುರು, ಟಿವಿ ನೈನ್, bengaluru.